ಬಂಗಾಳಕೊಲ್ಲಿಯಲ್ಲಿ ಜನ್ಮ ತಾಳಿರುವ ಮೊಂಥಾ ಹೆಸರಿನ ಸೈಕ್ಲೋನ್ 8 ರಾಜ್ಯಗಳ 40 ಜಿಲ್ಲೆಗಳಲ್ಲಿ ಆತಂಕ ಹುಟ್ಟಿಸಿದೆ. ಕರ್ನಾಟಕಕ್ಕೂ ಕೂಡ ನಾಳೆ ಮತ್ತು ನಾಡಿದ್ದು ಸೈಕ್ಲೋನ್ ಕಾಟ ಶುರುವಾಗುತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ.
ವಿನಾಶಕಾರಿ ಮೋಂಥಾ ಚಂಡಮಾರುತ ಅಬ್ಬರ. ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರುವ ಮೋಂಥಾ ಹೆಸರಿನ ಚಂಡಮಾರುತ ಊರೂರನ್ನೇ ನುಂಗಿ ಹಾಕೋ ಥರ ಆರ್ಭಟಿಸಿ ಬರ್ತಿದೆ. ಈಗಾಗಲೇ ತಮಿಳುನಾಡು, ಪುದುಚೇರಿಯಲ್ಲಿ ರಣಮಳೆ ಆಗ್ತಿದ್ದು ಜನಜೀವನ ತತ್ತರಿಸಿ ಹೋಗಿದೆ. ನಾಳೆ ಸಂಜೆಯೊಳಗೆ ಮೋಂಥಾ ಚಂಡಮಾರುತ ಆಂಧ್ರಪ್ರದೇಶ, ಒಡಿಶಾ, ಛತ್ತೀಸ್ಗಢಕ್ಕೆ ಅಪ್ಪಳಿಸಲಿದೆ. ಅದರಲ್ಲೂ ತೀವ್ರ ಸ್ವರೂಪ ಪಡೆಯುತ್ತಿರುವ ಚಂಡಮಾರುತ ನಾಳೆ ಆಂಧ್ರಪ್ರದೇಶದ ಕರಾವಳಿ ಭಾಗಕ್ಕೆ ಭೀಕರವಾಗಿ ಅಪ್ಪಳಿಸಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ವಾರ್ನಿಂಗ್ ಕೊಟ್ಟಿದೆ. ಆಂಧ್ರಪ್ರದೇಶದ 10 ಜಿಲ್ಲೆಗಳಲ್ಲಿ ಡೇಂಜರ್ ಅಲರ್ಟ್. ಕಾಕಿನಾಡದಲ್ಲಿ ಮಳೆ, ಪ್ರವಾಹದ ಆರ್ಭಟ ಜೋರು. ಆಂಧ್ರಪ್ರದೇಶದ ಕಾಕಿನಾಡ, ಪಶ್ಚಿಮ ಗೋದಾವರಿಯಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ. ಕೋನಸೀಮಾ, ಪಶ್ಚಿಮ ಗೋದಾವರಿ, ಕೃಷ್ಣ, ಪ್ರಕಾಶಂ, ನೆಲ್ಲೂರಿನಲ್ಲೂ ಮಳೆ ಆಗ್ತಿದೆ. ಆದರೆ ಕಾಕಿನಾಡ ಜಿಲ್ಲೆಯಲ್ಲಿ ಮೋಂಥಾ ಚಂಡಮಾರುತದ ಎಫೆಕ್ಟ್ ಈಗಾಗಲೇ ಶುರುವಾಗಿದೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೈಜಾರಿ ಹೋಗ್ತಿದ್ದು, ಮಳೆ ಸ್ವರೂಪ ಕ್ಷಣ ಕ್ಷಣಕ್ಕೂ ಬದಲಾಗ್ತಿದ್ದು, ಭೂಕುಸಿತ ಆತಂಕ ಎದುರಾಗಿದೆ. ಈಗಾಗಲೇ ಕಾಕಿನಾಡದ ಉಪ್ಪಡ ಕರಾವಳಿ ಭಾಗದ ಜನರನ್ನೆಲ್ಲ ಪೊಲೀಸರು ಸ್ಥಳಾಂತರ ಮಾಡ್ತಿದ್ದಾರೆ. ಮೀನುಗಾರರು ಮನೆ ಮನೆಗೂ ಹೋಗಿ ಜಾಗ ಖಾಲಿ ಮಾಡಿಸ್ತಿದ್ದಾರೆ. ಸಮುದ್ರ ತೀರದ ನೂರಾರು ಮನೆಗಳು ಕೊಚ್ಚಿ ಹೋಗುವ ಆತಂಕ ಎದುರಾಗಿದ್ದು, ಆಟೋಗಳ ಮೂಲಕ ಸೈಕ್ಲೋನ್ ಬರುತ್ತೆ, ಮೊದಲು ಊರು ಬಿಟ್ಟು ಮನೆ ಬಿಟ್ಟು ಬನ್ನಿ ಅಂತ ಅನೌನ್ಸ್ ಮಾಡಲಾಗ್ತಿದೆ.
కాకినాడ సమీపంలో తీరం దాటే అవకాశం ఉంది.
ರಕ್ಷಣಾ ಕಾರ್ಯಾಚರಣೆ ಸಭೆ ನಡೆಸಿದ ಸಿಎಂ ನಾಯ್ಡು. ಮೋಂಥಾ ಚಂಡಮಾರುತದಿಂದ ಅಕ್ಟೋಬರ್ 28, 29ರಂದು ಆಂಧ್ರದಲ್ಲಿ ಸೈಕ್ಲೋನ್ನಿಂದ ಆಗುವ ಎಲ್ಲ ಹೊಡೆತಗಳನ್ನ ನಿರ್ವಹಿಸಲು, ಕೆಟ್ಟ ಪರಿಸ್ಥಿತಿಯನ್ನ ಎದುರಿಸಲು ಆಂಧ್ರಪ್ರದೇಶ ಸರ್ಕಾರ ಸಜ್ಜಾಗಿದೆ. ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಚಂಡಮಾರುತದಿಂದ ಆಸ್ತಿ ಮತ್ತು ಜೀವಹಾನಿಯನ್ನ ತಡೆಗಟ್ಟಲು ಎಲ್ಲ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳುವಂತೆ ಸೂಚನೆ ಕೊಟ್ಟರು. ಒಟ್ಟು 160 ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಪಡೆಗಳನ್ನ ನಿಯೋಜಿಸಲಾಗಿದೆ. 20 ವಿಶೇಷ ಬೋಟ್, 2100 ರಕ್ಷಣಾ ಸಿಬ್ಬಂದಿ ಕೂಡ ಆಂಧ್ರಪ್ರದೇಶದಲ್ಲಿ ಸನ್ನದ್ಧರಾಗಿದ್ದಾರೆ. ಇದರಲ್ಲಿ 1500 ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿಯೂ ಇದ್ದಾರೆ. ಇಲ್ಲಿವರೆಗೂ 12,000ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡಲಾಗಿದ್ದು, ಒಟ್ಟು 18 ಕಡೆ ಗಂಜಿ ಕೇಂದ್ರಗಳನ್ನ ತೆಗೆದಿದ್ದು, ಸಂತ್ರಸ್ತರಿಗೆ ವಾಸ್ತವ್ಯದ ವ್ಯವಸ್ಥೆ ಮಾಡಲಾಗಿದೆ. 14 ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ಸರ್ಕಾರ ರಜೆ ಘೋಷಿಸಿದೆ. ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡುಗೆ ಫೋನ್ ಮಾಡಿ ಪ್ರಧಾನಿ ಮೋದಿ ಎಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ.
మనుషులు ఉంటుందా తిరుగుతూ ఉంటుంది.
ಒಡಿಶಾಗೂ ಮೋಂಥಾ ಚಂಡಮಾರುತದ ಮರ್ಮಾಘಾತ. ಮೋಂಥಾ ಚಂಡಮಾರುತದ ಕಾರಣ ಒಡಿಶಾದಲ್ಲೂ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಒಡಿಶಾದಲ್ಲಿ ಒಟ್ಟು 8 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ನೀಡಲಾಗಿದ್ದು, 144 ರಕ್ಷಣಾ ತಂಡಗಳನ್ನು ಆಯಾಕಟ್ಟಿನ ಪ್ರದೇಶಗಳಲ್ಲಿ ನಿಯೋಜಿಸಲಾಗಿದೆ. ಭುವನೇಶ್ವರ, ಕಟಕ್ ಮತ್ತು ಬ್ರಹ್ಮಪುರದಲ್ಲಿ ಪ್ರವಾಹ ಪರಿಸ್ಥಿತಿ ನಿಭಾಯಿಸಲು ಪ್ರತ್ಯೇಕವಾಗಿ 123 ತಂಡಗಳನ್ನು ನಿಯೋಜಿಸಲಾಗಿದೆ. ಚಂಡಮಾರುತದ ಹೊತ್ತಲ್ಲಿ ಯಾರೂ ಮನೆಯಿಂದ ಹೊರಗೆ ಬರದಂತೆ ಆದೇಶನೂ ಮಾಡಲಾಗಿದೆ. ಕರಾವಳಿ ಕರ್ನಾಟಕಕ್ಕೆ ಆರೆಂಜ್ ಅಲರ್ಟ್ ಘೋಷಣೆ. ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರುವ ಮೋಂಥಾ ಸೈಕ್ಲೋನ್ ಕಾಟ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತ ಸೃಷ್ಟಿಯಾಗಿದೆ. ಆದ್ರೆ ಮೋಂಥಾ ಸೈಕ್ಲೋನ್ನಷ್ಟು ಭೀಕರತೆ ಈ ಚಂಡಮಾರುತಕ್ಕಿಲ್ಲ. ಆದರೂ ಕರ್ನಾಟಕದ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ 115ರಿಂದ 204 ಮಿಲಿಮೀಟರ್ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಕರ್ನಾಟಕ ನೈಸರ್ಗಿಕ ವಿಕೋಪ ನಿರ್ವಹಣಾ ಕೇಂದ್ರ ಮತ್ತು ಕೇಂದ್ರ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಘೋಷಿಸಿದೆ. Bureau report, news.